ನನ್ನ ಕೆಲಸ ಆಯಿತು, ಮುಗೀತು. ಇನ್ ಬಿಟ್ಟರೆ ನಮ್ಮ ರೆಸಾರ್ಟ್ ಎಲ್ಲ ಪ್ರಮೋಟ್ ಮಾಡ್ಬಿಡ್ತೀನಿ, ಆಮೇಲೆ ಬೇಡ. ನಿಮ್ಮ ಪ್ರಶ್ನೆಗಳೇನಾದರೂ ಇದ್ರೆ ಹೇಳಿ, ನಿರ್ದೇಶಕರ ಆನ್ಸರ್ ಮಾಡ್ತಾರೆ.
ನಿರಂಜನ್ ಅವರು ಈ ಸ್ಮೈಲಿಂಗ್ ಸ್ಟಾರ್ ಕೊಟ್ಟಿರೋರು ಯಾರು ಅಂತ ನನ್ನೊಂದು ಪ್ರಶ್ನೆ.
ಇಲ್ಲ, ಅದಕ್ಕೆ ಇನ್ನೊಂದು ಪ್ರೆಸ್ ಮೀಟ್ ಇಟ್ಕೊಂಡು.
ನಿರಂಜನ್ ಆ ಬಿರುದು ಕೊಟ್ಕೊಂಡಿರೋದೇ ನಿರಂಜನ್.
ನಿರಂಜನೆ ಕೊಟ್ಟಿರೋರು. ಹೌದಾ? ಈ ಥರನೂ ಇದೆ.
ಇಲ್ಲಿದ್ದಾರೆ ಸೀಸನ್ 3ರ
ಅವ್ನು ಡಾಕ್ಟ್ರೇಟೇ ಕೊಟ್ಕೊಬೋದಿತ್ತಲ್ಲ.
ನೆಕ್ಸ್ಟ್ ಸೀಸನ್ಗೆ.
ಈ
ಆಕ್ಚುಲಿ ಆ ಬಿರುದನ್ನ ಕೊಟ್ಟವರು ಸಾಧು ಸರ್.
ಕ್ವಶನ್ಸ್ ಇದ್ರೆ ಕೇಳಿ. ಆಕ್ಚುಲಿ ನಮ್ಮ PRO Venkatesh ಅವರು ಪಾಪ ಎಲ್ಲರನ್ನೂ ಮಾಧ್ಯಮದ ಎಲ್ಲ ಮಿತ್ರರನ್ನು ಕರ್ಕೊಂಡ್ಬಂದಿದ್ರೆ, ನಿಮಗೆ ಧನ್ಯವಾದಗಳು. ಆ್ಯಂಡ್ ವಿಷ್ಣು ಅವರು ಆಲ್ವೇಸ್ ನಮಗೆ ಬ್ಯಾಕ್ ಬೋನ್ ಆಗಿ ಕೆಲಸ ಮಾಡ್ತಾರೆ. ನಮ್ಮ PRO Manoj ಮೇಲೆ ಬನ್ರಿ, ಇವರು ನಮ್ಮ ಚಾನಲ್ PRO. So Manoj Sharma ಓಡ್ಬಿಟ್ರು ಪಾಪ,
ಇದು ನಿರಂಜನ್ಗೆ ಸ್ಮೈಲಿಂಗ್ ಸ್ಟಾರ್ ಅಂತ ಕೊಡೋದ್ರಲ್ಲಿ ತಪ್ಪೇನೂ ಇಲ್ಲ. Gicchigiligili ಇಡೀ ಈ ಶೋನ, ಈ ವೇದಿಕೆನ ಒತ್ಕೊಂಡಿರೋಂಥವನು ನಿರಂಜನ್. ನಿಜವಾಗ್ಲೂ ಹೇಳ್ತೀನಿ, ಯಾಕೆಂದ್ರೆ ಕಲಾವಿದ್ರನ್ನ ನಮ್ಮನ್ನ ಎಲ್ಲರನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು, ಈ ಕಡೆ ಚಾನಲ್ನವ್ರನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು, ಅವ್ರಿಗೆಲ್ಲ ಕೆಲಸ ಮಾಡ್ತೀನಿ ಅಂತ ಈ ಕಡೆ ಪೇಮೆಂಟು ರೈಸ್ ಮಾಡಿಕೊಂಡು, ಈ ಥರ ಎಲ್ಲ ಒಳ್ಳೆ ಕೆಲಸ.
ಕಣ್ಣಲ್ಲಿ ನೀರು ಬಂತು. ಹೌದು,
ಸ್ಮೈಲಿಂಗ್ ಸ್ಟಾರ್ ಆ ಬಿರುದು ನಿಮಗೆ ಒಪ್ಪುತ್ತೆ. ಈ ಸ್ಮೈಲಿಂಗ್ ಸ್ಟಾರ್ ನಿರಂಜನ್ ಅನ್ನೋದು ಕಂಟಿನ್ಯೂ ಆಗಲಿ ಅಂತ ನನ್ನ ಆಸೆ.
ನಾಳೆ ಫ್ರಂಟ್ ಪೇಜಲ್ಲಿ.
ಖಂಡಿತ. ಇಲ್ಲ, ಮಾಧ್ಯಮದವರು ನನ್ನ ಕಡೆಗಣಿಸ್ಬಿಟ್ಟಿರ್ತಾರೆ ಕೆಲವು ಸಲ. ಮೋಸ್ಟ್ ಥ್ಯಾಂಕ್ಲೆಸ್ ಜಾಬ್ ಅಂದ್ರೆ ಆಂಕರಿಂಗ್ ರೀ. ಎಲ್ಲಾರ್ದು ಆದ್ಮೇಲೆ ಆಯ್ತು ಅಂತ ಅವರು ಹೊರಟು ಬಿಟ್ಟಿರ್ತಾರೆ. ಸಿನಿಮಾ ರಿಲೀಸಲ್ಲೂ ಎಷ್ಟೊಂದು ಜನ ಸಿಗ್ತೀನಿ, ಎಲ್ಲಾರ್ದು ತಗೊಂಡು ನಾನು ಹಿಂಗೆ ಬಂದೆ, ನಿಮ್ದು ಆಂಕರಿಂಗ್ ಅಲ್ವಾ, ಬೇಡ ಬಿಡಿ, ಮೂಡು ಹೊರಟು ಬಿಟ್ಟಿರ್ತಾರೆ. ಸೊ ಎಲ್ಲ ನನ್ನನ್ನು ತೊಳೆದಂತ ತುಂಬಾ ಜನಕ್ಕೆ thanks ಅಪ್ಪ.
Thank you, thank you Niranjan.
ಈಗ ನಿಮ್ಮ ಪ್ರಶ್ನೆ ಇದೆ ಕೇಳಿ, ಯಾಕೆಂದ್ರೆ ಬೆಳಗ್ಗೆ 3 ಗಂಟೆವರೆಗೂ ನಮ್ಮ ಶೂಟಿಂಗ್ ನಡೆಯುತ್ತೆ, ಅದಕ್ಕೋಸ್ಕರ ಕೇಳಿ.